ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಎಪಿಸೋಡಲ್ಲಿ ಅಂದರೆ ವಾರದ ಕತೆ ಕಿಚ್ಚನ ಜೊತೆ ಈ ಒಂದು ಎಪಿಸೋಡಲ್ಲಿ, ಸಂಡೇ ಎಪಿಸೋಡಲ್ಲಿ ಯಾರು ಎಲಿಮಿನೇಟ್ ಆದರು ಅಂದರೆ ಈ ವೀಕ್ ಜೋಡಿ ಜೋಡಿ ಕ್ಯಾಪ್ಟನ್ ಕ್ಯಾಪ್ಟನ್ ಆದಮೇಲೆ, ಜೋಡಿ ಟಾಸ್ಕ್ಗಳು ಆದಮೇಲೆ ಯಾರು ಎಲಿಮಿನೇಟ್ ಆದರು ಅಂಥೇಳಿ ತುಂಬಾ ಚರ್ಚೆ ನಡೀತಿದೆ. ಅದರಲ್ಲಿ ಬಿಗ್ ಬಾಸ್ ಸೀಸನ್ 12 ಬಂದ್ಬಿಟ್ಟು ಎಕ್ಸ್ಪೆಕ್ಟ್ the unexpected ಅಂತ ಕೂಡ ಹೇಳಿದ್ದಾರೆ ಕಿಚ್ಚ ಅವರು. ಸೊ ಇವತ್ತಿನ ಎಪಿಸೋಡಲ್ಲಿ ಯಾರು ಎಲಿಮಿನೇಟ್ ಆಗ್ತಾ ಇದ್ದಾರೆ ಹಾಗೂ ಯಾರು ಸೇಫ್ ಗೇಮ್ ಆಡ್ತಿದ್ದಾರೆ, ಯಾರು ಅಂದರೆ ಯಾರು ಚೆನ್ನಾಗಿ ಆಡ್ತಿದ್ದಾರೆ, ಆಡಿಯನ್ಸ್ಗೆ ಇಷ್ಟ ಆಗೋ ಥರ ಯಾರು ಆಡ್ತಿದ್ದಾರೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಇಲ್ಲಿ ಡೌನ್ ಆಗಿ ಆಡ್ತಿರೋದು ಯಾರಪ್ಪ ಅಂದರೆ, ಸೇಫ್ ಗೇಮ್ ಆಡ್ತಿರೋದು ಯಾರಪ್ಪ ಅಂದರೆ ಸ್ಪಂದನ ಹಾಗೂ ಅಭಿಷೇಕ್ ಅವರು. ಮತ್ತೆ ಇವರು ಕೂಡ ಆಡ್ತಿದ್ದಾರೆ. ಯಾರಪ್ಪ ಅಂದರೆ ಧನುಷ್ ಗೌಡ ಅವರು ಕೂಡ ಆಡ್ತಿದ್ದಾರೆ. ಇವರು ಮೋಸ್ಟ್ ಡಿಸರ್ವ್ಡ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಇವ್ರ ಹತ್ರ ಬಲ ಇದೆ, ಶಕ್ತಿ ಇದೆ, ಎಲ್ಲ ಇದೆ ಆಡೋಕೆ. ಬಟ್ ಇವರು ಸೇಫ್ ಗೇಮ್ ಆಡ್ತಿದ್ದಾರೆ. ಅದಾದಮೇಲೆ ಮಾಳು ಅವರು ಕೂಡ ಸೇಫ್ ಗೇಮ್ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಇನ್ನು ಚೆನ್ನಾಗಿ ಆಡ್ತಿರೋದು ಯಾರಪ್ಪ ಅಂದರೆ ರಕ್ಷಿತಾ ಶೆಟ್ಟಿ ಅವರು ಚೆನ್ನಾಗಿ ಆಡ್ತಿದ್ದಾರೆ, ಗಿಲ್ಲಿ ಅವರು ಚೆನ್ನಾಗಿ ಆಡ್ತಿದ್ದಾರೆ ಆ್ಯಂಡ್ ಕಾವ್ಯ ಶೈವ ಅವರು ಕೂಡ ಚೆನ್ನಾಗಿ ಆಡ್ತಿದ್ದಾರೆ. ಅದಾದಮೇಲೆ ಇವರು ಯಾರಪ್ಪ ಅಂದ್ರೆ ರಾಶಿಕಾ ಶೆಟ್ಟಿ, she's a super contestants ಅಂತ ಹೇಳ್ಬೋದು. ಅದಾದ್ಮೇಲೆ ಕಾವ್ಯ ಶೈವ ಕೂಡ ಚೆನ್ನಾಗಿ ಆಡ್ತಿದ್ದಾರೆ. ಅದಾದ್ಮೇಲೆ ಸೂರಜ್ ಅವರು ಕೂಡ ಚೆನ್ನಾಗಿ ಆಡ್ತಿದ್ದಾರೆ. ಇನ್ನು ಗಿಲ್ಲಿ ನಟ ಅವರು, ಇವ್ರ ಬಗ್ಗೆ ಏನು ಹೇಳೋಕಿಲ್ಲ. ಯಾಕಪ್ಪ ಅಂದ್ರೆ ಈಗಾಗಲೇ ಕರ್ನಾಟಕ ಜನ ಅವರು ಎಂಟ್ರಿ ಕೊಡ್ಲಾರ ಮುಂಚೆನೆ ತುಂಬಾ ಇಷ್ಟಪಟ್ಟಿದ್ರು. ಈಗಲೂ ಇನ್ನೂ ಜಾಸ್ತಿನೇ ಇಷ್ಟಪಡ್ತಿದ್ದಾರೆ ಅಂತ ಹೇಳ್ಬೋದು. ಅದಾದ್ಮೇಲೆ ಡೌನ್ ಆಗಿ ಆಡ್ತಿರೋದು ಅಂದ್ರೆ ಸೇಫ್ ಗೇಮ್ ಆಡ್ತಿರೋ ಜೋಡಿ ಯಾವ್ದಪ್ಪ ಅಂದ್ರೆ ಈ ವಾರ ಕ್ಯಾಪ್ಟನ್ ಆದಂತಹ ಅಭಿಷೇಕ್ ಅವರು, ಸ್ಪಂದನ ಅಂಡ್ ಧನುಷ್, ಈ ಮೂವರಲ್ಲೇ ಒಬ್ಬರು ಎಲಿಮಿನೇಟ್ ಆಗ್ತಾರೆ. ಈ ಮೂವರಲ್ಲಿ ಒಬ್ಬೊಬ್ಬರಾಗಿ ನೋಡೋದಾದ್ರೆ ಧನುಷ್ ಅವರು ಅಷ್ಟೊಂದು ಸೇಫ್ ಗೇಮ್ ಮಾಡಿಲ್ಲ. ಸೇಫ್ ಗೇಮ್ ಆಡ್ತಿದ್ದಾರೆ, ಬಟ್ ಒಂದಲ್ಲ ಒಂತಲ್ಲಿ ತಾವೇನಂತ ತೋರಿಸ್ಕೊಳ್ತಿದ್ದಾರೆ ಒಬ್ಬರೇ ಒಬ್ಬರೇ ಆಡಿ. ಸೊ ಅದಾದ್ಮೇಲೆ ಸ್ಪಂದನ ಅವರು, ಸ್ಪಂದನ ಅಂತೂ ಫುಲ್ ಸೇಫ್ ಗೇಮ್ ಆಡ್ತಿದ್ದಾರೆ. ಅದಾದ್ಮೇಲೆ ಅಭಿಷೇಕ್ ಅವರು ಕೂಡ ಒಳ್ಳೆಯವರಾಗಬೇಕು, ಅವ್ರ ಹತ್ರ ಒಳ್ಳೆಯವರಾಗಬೇಕು, ಇವ್ರ ಹತ್ರ ಒಳ್ಳೆಯವರಾಗಬೇಕು, ಇಬ್ಬರು ವ್ಯಕ್ತಿ ಹತ್ರ ಒಳ್ಳೆಯವರಾಗಬೇಕು ಅಂಥೇಳಿ ಸೇಫ್ ಗೇಮ್ ಆಡ್ತಿದ್ದಾರೆ. ಈಗಾಗಲೇ ಎರಡು ಸಲ ಕ್ಯಾಪ್ಟನ್ ಕೂಡ ಆಗಿದ್ದಾರೆ ಈ ವಾರವನ್ನು ಕನ್ಸಿಡರ್ ಮಾಡಿ. ಅದಾದ್ಮೇಲೆ ತುಂಬಾ ಜನ ಹೇಳ್ತಿದ್ರು ಈ ವಾರ ಮಾಳೋರು ಎಲಿಮಿನೇಟ್ ಆಗ್ತಾರೆ, ಮಾಳೋರು ಎಲಿಮಿನೇಟ್ ಆಗ್ತಾರೆ ಅಂತ. ಸೊ ಇಲ್ಲ, ಮಾಳೋರು ಯಾವುದೇ ಕಾರಣಕ್ಕೂ ಎಲಿಮಿನೇಟ್ ಆಗಲ್ಲ. ಯಾಕಪ್ಪ ಅಂದ್ರೆ ಮಾಳೋರಿಗೆ ತುಂಬಾನೇ ಫ್ಯಾನ್ ಫಾಲೋಯಿಂಗ್ ಇದೆ. ಅದಾದ್ಮೇಲೆ ಮಾಳೋರು ಇಲ್ಲಿ ಬಂದು ತಾವೇನಂತ ಪ್ರೂವ್ ಕೂಡ ಮಾಡ್ಕೊಂತಿಲ್ಲ. ಮೋಸ್ಟ್ಲಿ ನೆಕ್ಸ್ಟ್ ವೀಕ್ ಎಲಿಮಿನೇಟ್ ಆಗ್ಬೋದು. ಸೊ ಅವರು ಕೂಡ ಒಂದು ರೀತಿಲಿ ಡೌನ್ ಕಂಟೆಸ್ಟೆಂಟ್ಸ್ ಅಂತ ಹೇಳ್ಬೋದು ಮಾಳೋರು ಕೂಡ. ಸೊ ಇದಾದ್ಮೇಲೆ ಇನ್ನು ಈ ವಾರದ ಉತ್ತಮ ಚೈತ್ರ ಅವ್ರು ತಗೊಂಡ್ರು, ಕಳಪೆ ಅವರು ಗಿಲ್ಲಿ ಅವ್ರು ತಗೊಂಡ್ರು. ಈ ಒಂದು ಮ್ಯಾಟ್ರ್ ಕೂಡ ಎಲಿಮಿನೇಟ್ ಆಗೋಕ್ಕೆ ಕನ್ಸಿಡರ್ ಆಗುತ್ತೆ. ಅದಾದ್ಮೇಲೆ ಗಿಲ್ಲಿ ಅವರು ಕೂಡ ಸೇವ್ ಆಗಿದ್ದಾರೆ ಆ್ಯಂಡ್ ಕಾವ್ಯ ಅವರು ಕೂಡ ಸೇವ್ ಆಗಿದ್ದಾರೆ. ಅದಾದ್ಮೇಲೆ ರಾಶಿಕಾ ಅವರು ಕೂಡ ಸೇವ್ ಆಗಿದ್ದಾರೆ. ಅದಾದ್ಮೇಲೆ ಸೂರಜ್ ಅವರು ಕೂಡ ಸೇವ್ ಆಗಿದ್ದಾರೆ. ಅದಾದ್ಮೇಲೆ ಇನ್ನು ಯಾರಪ್ಪ ಅಂದರೆ ಉಳಿದಿರೋದು ಸ್ಪಂದನ ಆ್ಯಂಡ್ ಅಭಿಷೇಕ್. ಇವರಿಬ್ಬರಲ್ಲಿ ಒಬ್ಬರು ಎಲಿಮಿನೇಟ್ ಆಗಿದ್ದಾರಪ್ಪ ಅಂದರೆ ಅಭಿಷೇಕ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಸೊ ರೀಸನ್ ಏನಪ್ಪ ಅಂದರೆ ಅದೇ, ಯಾರು ಏನಪ್ಪ ಅಂದರೆ ಸೇಫ್ ಗೇಮ್ ಆಡ್ತಿದ್ದಾರೆ ಅಂತೇಳಿ. ಸೊ ಹೌದು, ನಿಜವಾಗ್ಲೂ ಎಲಿಮಿನೇಟ್ ಆಗಿದ್ದು ಅಭಿಷೇಕ್ ಅವರೇ. ಅಭಿಷೇಕ್ ಶ್ರೀಕಾಂತ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಸೊ ಇವರು ಬಂದಾಗ ಮೋಸ್ಟ್ ಎಕ್ಸ್ಪೆಕ್ಟ್ ಮಾಡಿದ್ವಿ ಚೆನ್ನಾಗಿ ಆಡ್ತಿದ್ದಾರೆ ಅಂತ. ಸೊ ಇವ್ರು ಅಲ್ಲಿ ಬಂದಮೇಲೆ ಅವ್ರ ಹತ್ರ ಒಳ್ಳೆಯರಾಗಬೇಕು, ಇವ್ರ ಹತ್ರ ಒಳ್ಳೆಯರಾಗಬೇಕಂತ ಚೆನ್ನಾಗಿ ಆಡಿಲ್ಲ, ತಮ್ಮ ಆಟನ ತಾವೇ ಕಳ್ಕೊಂಡ್ರು. ಸೊ ಆದರೂ ಕೂಡ ಕರ್ನಾಟಕ ಜನರ ಒಂದಿಷ್ಟು ಕರ್ನಾಟಕ ಜನರ ಪ್ರೀತಿಯನ್ನು ಗಳಿಸ್ಕೊಂಡಿದ್ದಾರೆ. ಸೊ ಇವ್ರ ಮುಂದಿನ ವೃತ್ತಿ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಎಲಿಮಿನೇಟ್ ಆಗಿದ್ದು ಅಭಿಷೇಕ್ ಶ್ರೀಕಾಂತ್ ಅವರು. ಸೊ ಇನ್ನೂ ಹೆಚ್ಚಿನ ಅಪ್ಡೇಟ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ.